Hi friends, welcome back to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡಿಕೊಂಡು ನಾನು ಮತ್ತು ನನ್ನ ತಂಗಿ, ನಮ್ಮ ಪುಟ್ಟಿ ಒಟ್ಟಿಗೆ ಅವ್ರೂರ್ಗೆ ಹೋದೋ. ಅವ್ರೂರಲ್ಲಿ ಹಬ್ಬ ಇದ್ದಿದ್ದರಿಂದ ಸುಮಾರು ವರ್ಷ ಆಗಿತ್ತಲ್ವ ಅವಳನ್ನು ಮೀಟ್ ಮಾಡಿ, ಅದಕ್ಕೋಸ್ಕರ ಹಬ್ಬಕ್ಕೆ ಬಾ ಅಂತ ಹೇಳಿದ್ಲು. ಸೊ ಹೇಗೂ ಇದ್ದರೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಂಗೆ ಆಗುತ್ತೆ, ಸುಮಾರು ವರ್ಷ ಆಯ್ತಲ್ಲ ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ಹಾಗೆ ಅವ್ರ ಮನೆ ಹೋಮ್ ಟೂರನ್ನು ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿದೆ ಮನೆ. ಹಳ್ಳಿ ಕಡೆ ಯಾವ ಥರ ಮನೆ ಇರಬೇಕೋ ಹಾಗೇ ಇದೆ. ಮನೆಗಿಂತ ಹೆಚ್ಚಾಗಿ ಆ ಕಡೆ ಈ ಕಡೆ ಸುತ್ತ ಜಾಗ ಇರೋದು, ಹೂವಿನ ಗಿಡಗಳಾಗಿರ್ಬೋದು, ಮತ್ತು ಸುಮಾರು ತ ಬದನೆಕಾಯಿ ಗಿಡ ಆಗಿರ್ಬೋದು, ಚಪ್ರದ ಅವರೆಕಾಯಿ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ಅದರ ಒಂದು ಹೋಮ್ ಟೂರನ್ನು ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ಕಾಣಿಸೋದಿಲ್ಲ ಅಂತ
ವಾವ್, ಚಪ್ಪರದ ಅವರೆಕಾಯಿ. ಮುಂದೆಗಡೆ ಹಳೆ ಮನೆ ಇದೆ, ಹಾಗೆ ಹಿಂದೆಗಡೆ ಈಗ ಹೊಸದಾಗಿ ಮನೆ ಕಟ್ಟಿರುವಂಥದ್ದು. ಹೊಸದು ಅಂದರೆ ರೀಸೆಂಟ್ ಅಲ್ಲ, ಮೇ ಬಿ ಒಂದು ವರ್ಷದ ಮೇಲೆ ಆಗಿದೆ. ಆ ಮನೆಯೂ ಸಹ ಚೆನ್ನಾಗಿದೆ. ಹಾಗೆ ಪಕ್ಕದವರು ಈ ಥರ ಗಿಡ ಹಾಕಿದ್ರು, ಶೋ ಗಿಡನ. ನನ್ನ ತಂಗಿ ಮಗಳು ಭವ್ಯ ಅಂತ, ಆಂಟಿ ಇದನ್ನು ವೀಡಿಯೋ ಮಾಡ್ಕೊಳ್ಳ ಆಂಟಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ನನಗೂ ತುಂಬಾ ಇಷ್ಟ ಆಯಿತು. ಶಂಖಪುಷ್ಪ ಗಿಡನೂ ಸಹ ಅಟ್ಯಾಚ್ ಅದ್ರ ಜೊತೆ ಬೆಳ್ಕೊಂಬಂದಿದೆ. ಮತ್ತು ಅದು ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ಡೆಕೋರೇಟಿವ್ ಪರ್ಪಸ್ ಹಾಕೋಬೋದು ಅಂತ ಅನ್ನಿಸ್ತು. ಎಷ್ಟು ಕ್ಯೂಟಾಗಿದೆ ನೋಡಿ. ಹಾಗೆ ಇದು ಅಮೃತ ಬಳ್ಳಿ, ಅಮೃತ ಬಳ್ಳಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹಬ್ಬಿದೆ. ನಾಲಿಂದ ಹೂವು ಕಿತ್ಕೊಂಬಂದೆ, ನಾಲ್ಕು ಐದು ಹೂವು ತೊಗೊಂಬಂದಿದೆ. ತುಂಬಾ ಚೆನ್ನಾಗಿದೆ. ಫ್ಲವರ್ನ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಕಿವಿಗೂ ಸಹ ಹಾಕೊಂಡು ನೋಡಿದಾಗ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು. ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಋತ್ವಿಕ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ನಾವಿರೋ ಕಡೆ ಅಷ್ಟೊಂದು ಅವ್ನಿಗೆ ಆಚೆ ಎಲ್ಲ ಬಿಡೋದಿಲ್ಲ, ಯಾಕೆಂದರೆ ರೋಡ್ ಇದೆ, ರೋಡ್ಗೆ ಹೊರಟೋಗ್ತಾನೆ ಅಂತ ಭಯ ಇರುತ್ತೆ. ಬಟ್ ಅಲ್ಲಂತೂ ತುಂಬಾ ಚೆನ್ನಾಗಿತ್ತು, ಮಕ್ಳಿಗಂತೂ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಪುಟ್ಟಿ ಮನೆ ಹೋಮ್ ಟೂರು ಹೋಗ್ತಾನೆ. ಪಕ್ಕದಲ್ಲೇ ಬಚ್ಚಲು ಮನೆ ಬರುತ್ತೆ. ಬಚ್ಚಲು ಮನೆ ಪಕ್ಕದಲ್ಲಿ ಅಡುಗೆ ಮನೆ ಚಿಕ್ಕದಾಗಿ ಚೊಕ್ಕವಾಗಿದೆ. ಹಾಗೆ ಇದು ರೂಮು. ನಾನು ಬಟ್ಟೆಗಳೆಲ್ಲ ಇಟ್ಟಿದ್ರಿಂದ ಸ್ವಲ್ಪ ಮೆಸಿ ಮೆಸಿ ಕಾಣಿಸ್ತಿದೆ. ಹಾಗೆ ಶೋಕೇಶ್ ಆಗಿರ್ಬೋದು, ಮತ್ತು ಮೇಲೆ ಒಂದು ದೇವ್ರ ಸ್ವ ಫೋಟೋಗಳನ್ನೆಲ್ಲ ಇಟ್ಟಿದ್ದಾರೆ. ಇದು ದೇವ್ರ ಮನೆ, ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿ ಚೊಕ್ಕವಾಗಿದೆ ಮನೆ. ನಾವು ದೇ ಬ್ಯಾಟೆ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಜೊತೆಯಲ್ಲಿ ವಾವ್, ಮಳೆ ನೋಡಿ ಚೆನ್ನಾಗಿ ಬರ್ತೈತೆ. ಹೊರಟಿದ್ದೀವಿ, ಮಳೆ ಬರ್ತೈತೆ. ಬಾ ಹಂಗೆ ಮಾಡೋಣ.
ಏನವ? ವರಪ್ರದ.
ಅವರ ಮ- ಮ- ಯಾರ್ಯಾರು ಮಕ್ಕಳು ಮಕ್ಕಳ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಹಾಗೂ ನಿಮ್ಮ ಒಡವೆ ವಸ್ತ್ರಗಳಲ್ಲಿ ಜೋಪಾನವಿರಲಿ. ಏನೇ ಒಡವೆ ವಸ್ತ್ರ
ಇಬ್ರು.
ಹಲೋ.
ಒಂದ್ ಸೀಟ್ ತಾನೆ?
ಒಬ್ರಿಗೆ
ಒಂದೇ ತಾವ್ ಕೂರ್ಸ್ಬೇಕಿತ್ತು. ಅವಳೇನಕ್ಕೆ ಬೇರೆ ಆಟ ಆಡಿಸ್ಬೋದಿತ್ತಲ್ಲೇ.
ಗ್ರಾಮಸ್ಥರಿಗೆ ವಿನಂತಿಸುತ್ತೇವೆ, ದಯಮಾಡಿ ಪ್ರಸಾದವನ್ನು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಹಾ, ಕಳಿಸ್ತೀನಿ ಬಿಡು.
ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಅಂಗಡಿ ಮಂಗಳವರು ಮುಂಗಟ್ಟುಗಳವರು ಬಂದು.
ಹ್ಞೂ ಪುಟ್ಟಿ.
ಋತು ಸುಸ್ತಾಗ್ಬಿಟ್ಟಿರಂಗ ಅವನೇ.
ಯಾವ್ದು ಸುಸ್ತಾಗಲ್ಲ, ಸುಮ್ಮನೆ ಆರಾಮಾಗ.
ನಾವು ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಟೈಮ್ಗೆ ಹೋಗಿದ್ದಂಥದ್ದು. ಇನ್ನು ಅವಾಗ ತಾನೇ ಎಲ್ಲ ಸ್ಟಾಲ್ಗಳನ್ನ ಜೋಡಿಸ್ತಿದ್ರು. ನೀವು ಇವಾಗ ಏನು ಮಂಟಪ ನೋಡಿದ್ರು ಅಲ್ಲಿ ದೇವರ ಒಂದು ದೇವ್ರನ್ನ ಇಡ್ತಾರೆ. ಆವಾಗ ಹೋಗಿ ನಮಸ್ಕಾರ ಮಾಡಿಸ್ಕೊಳ್ಳೋರು ಅಥವಾ ಪೂಜೆ ಮಾಡಿಸೋರು ಮಾಡಿಸ್ತಾರೆ. ನಾವು ಹೋದಾಗ ಇನ್ನೂ ದೇವ್ರು ಬಂದಿರಲಿಲ್ಲ. ಅದಕ್ಕೋಸ್ಕರ ಫಸ್ಟು ಒಂದು ರೌಂಡ್ ಬಂದ್ಬಿಡೋಣ, ಆಮೇಲೆ ದೇವ್ರು ಬಂದರೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಲೇ ಹೋಗಿದ್ದು. ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಮೊದಲು ಪ್ರಸಾದ ಇಸ್ಕೊಂಡು ತಿಂದ್ಬಿಡೋಣ ಅಂದ್ಬಿಟ್ಟು ಪ್ರಸಾದ ಕೊಡ್ತಿರೋ ಕಡೆ ಹೋದೋ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಕೇಸರಿ ಬಾತು ಮತ್ತು ಭಾತೇನೋ ಮಾಡಿಸಿದ್ರು, ತುಂಬಾ ರುಚಿಯಾಗಿತ್ತು. ನಾವು ಮತ್ತು ಮಕ್ಕಳು ಎಲ್ಲರೂ ಸಹ ಅಷ್ಟೇ ಅಲ್ಲೇ ಕೂತ್ಕೊಂಡು ತಿಂದ್ಬಿಟ್ಟು ನೆಕ್ಸ್ಟು ಈ ಕಡೆ ಜಾತ್ರೆ ಇತ್ತು. ಸೊ ಜಾತ್ರೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎದ್ದಳಲೈ. ಹಾ ಹ್ಮ್ chip and hop and chip and sir. ಎಷ್ಟಿದು ತೋರಣ? Three fifty. ಹೇಳು. ಬಾ ಪುಟ್ಟ ಇಲ್ಲೂ ಐತೆ ಕೇಳೆ. ಇಳಿಗೆ ಮನೆ ಅಲ್ಲಿ. ಹಾ ಇಲ್ಲಿ ನೋಡು ಬಟ್ಲಾಕಿರೋದು. ಬ್ಯಾಗ್ಸ್. ವಾವ್,
ಬೇಗ ಬೇಗ ತಗೋ ನೀನು. ನಮ್ಮನೆಯವ್ರು ಏನ್ ತಗೊಳಕ್ಕೂ ಬಿಡಲ್ಲ. ಏ ಇವೇ
ನಾನೇನು ತಗೊಳ್ಳೋದು.
ಬಾ, ನೀನಂತೂ ಏನ್ ಬೇಕು ತಗೋಬಾತ.
ಹ್ಮ್ ಹ್ಮ್
ಆಂಟಿ, ನಂಗೊಂದು ಡಾಲ್ ಕೊಡ್ತೀಯ ಪ್ಲೀಸ್?
ಹ್ಮ್
ಡಾಲ್ ಅಲ್ಲೈತೆ, ಸಖತ್ತಾಗೈತೆ ಆಂಟಿ ಅಲ್ಲಿ.
ಕೊಂಡಿರು ಫಸ್ಟು.
ಓ ಜೀವನ ಬಂದ್ಬಿಟ್ಟಿದ್ದಿ. ಸುಮ್ಮನೆ ಬಂದೆ.
ನಾವು ಕಾರ್ ತಂದಿದ್ರೆ ತಗೊಂಡೋಗ್ಬೋದಿತ್ತಲ್ಲೋ.
ಯಾರಿಗೂ ಒಳ್ಳೆ ಕೆಲಸ.
ಕೃಷ್ಣ ಎಷ್ಟು? ವೆರಿ ಬ್ಯೂಟಿಫುಲ್.
ಸಖತ್ತಾಗೈತಲ್ಲ. ಯಾರು ತಂತಿ ಅಂಟಿ?
ವಾವ್.
ಏನಾದ್ರು ತಗೊಳಂಟಿ?
ಏ ತಗೊಂಡು ನನ್ನ ತಲೆ ಮೇಲೆ ಎತ್ಕೊಂಡು ಹೋಗ್ಲಾ? ಅಲ್ಲಿ ನಾನು ಊರಿಗೆ ಹೋಗೋ ಅಷ್ಟೆಲ್ಲ ಆಗುತ್ತೆ. ಬೇ ಎಲ್ಲ ಅವಳು ಪುಟ್ಟಿ. ಋತು, ಈ ಕಡೆ ಬಾ. ಏ ಫ್ರೆಂಚ್ ಫ್ರೈಸು.
ಚಟ್ನಿ.
ಹ್ಞೂ, ಹಿಂಗೆ ಅಲ್ಲಿ ಸ್ಟಿಕ್ ಸಮೇತ ಕೊಡ್ತಾರಲ್ಲ. ಬಾ ಬಂಗಾರ, ಬಾ ಬನ್ನೆ. ಏ ಸುಮ್ಮನೆ ನಡೀರೋ, ತಲೆ ಕೆಟ್ಟೋಯ್ತು ನನಗಂತೂ. ಬಾ ನೀನು.
ವೈಟ್ ಕೂತೀನಿ ಬೇಜಾರು ನೋಡಿ ಇಲ್ಲಿ ಕುದುರೆ.
ಹ್ಞೂ ಋತು ಋತು, ಕುದುರೆ ನೋಡು, ಕುದುರೆ. Horse horse horse. ಕ್ಯೂ? ನೂರು ರೂಪಾಯಾ ಇದು? ನೂರು, ಇನ್ನೂರು, ಅದು ಮುನ್ನೂರು,
ಅದು ಮುನ್ನೂರಲ್ವಾ?
ಹ್ಞೂ, ನಾನ್ನೂರು, ಐನೂರು, ಆರುನೂರು, ಎಂಟುನೂರು, ಒಂಬೈನೂರು, ಸಾವಿರ.
ಭವ್ಯ, ನೀನ್ ಈ ಕಡೆ
Double X L two hundred ಚೆನ್ನಾಗಿದೆ. Hundred two hundred.
ಆ ಚಪ್ಪಾಳೆ ಸಖತ್ತಾಗ್ತೈತೆ.
ಜಾತ್ರೆ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಮೂರರಿಂದ ನಾಲ್ಕು ಸಾವಿರವರೆಗೂ ಬರೀ ಆಟದ ಸಾಮಾನು ಅಂಥವನ್ನೇ ಪರ್ಚೇಸ್ ಮಾಡಿರೋ ಅಂಥದ್ದು. ನಾನು ಬ್ಯಾಟೆ ಅಂದರೆ ಏನಿರ್ಬೋದು ಅಂದ್ಕೊಂಡಿದ್ದೆ, ಬಟ್ ಜಾತ್ರೆ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಸಿಕ್ಕಾಪಟ್ಟೆ ಫ್ರೀ ಇತ್ತು, ಬಟ್ ನಾವು ಬರೋ ಅಷ್ಟರಲ್ಲಿ ತುಂಬಾ ರಶ್ ಆಗೋಯ್ತು. ದೇವ್ರ ದರ್ಶನನೂ ಮಾಡೋದಕ್ಕಾಗಲಿಲ್ಲ. ಸೊ ಗುರುವಾರ ಹಬ್ಬ ಇದ್ದಿದ್ದರಿಂದ ವೆ ನಾನ್ ವೆಜ್ ಏನೂ ಮಾಡಿರಲಿಲ್ಲ. ಬೆಳಿಗ್ಗೆ ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡಿದ್ರು. ಸೊ ಇಲ್ಲಿ ಶುಕ್ರವಾರ ನಾನ್ ವೆಜ್ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾಟಿ ಕೋಳಿ ಸಾಂಬಾರು, ಹಾಗೆ ಚಿಕನ್ ಚಾಪ್ಸು, ಚಿಕನ್ ಕಬಾಬು ಮತ್ತು ಮುದ್ದೆ ಅನ್ನ ಮಾಡಿದ್ದು. ತುಂಬ ಚೆನ್ನಾಗಿತ್ತು ಅಡುಗೆ ಅಂತೂ. ನಾನು ಸ್ವಲ್ಪ ಕಬಾಬಿಗೆ ಕಲಸಿ ಕಬಾಬನ್ನೆಲ್ಲ ಮಾಡ್ತಾಯಿದ್ದೀನಿ. ಬಟ್ ಅಡುಗೆ ಮಾತ್ರ ನನ್ನ ಪುಟ್ಟ ತಂಗಿ ಮತ್ತು ತಂಗಿಯವ್ರ ಯಜಮಾನ್ರು ಇಬ್ಬರೂ ಸಹ ತುಂಬ ಚೆನ್ನಾಗಿ ಮಾಡಿದರು. ಸೊ ಅವರ ನೆಂಟರು ಸಹ ಬಂದಿದ್ದರು. ಅವ್ರ ಜೊತೆನೂ ಕೂತ್ಕೊಂಡೆಲ್ಲ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ದು. ಅದರ ಕಂಟಿನ್ಯೂ ವ್ಲಾಗನ್ನೇ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೂ ಒಂದು ಎರಡು ದಿನ ಅವ್ರ ಊರಲ್ಲಿದ್ದೆ. ಎಲ್ಲಿಗೆ ಹೋಗಿದ್ದೋ, ಹೇಗಿತ್ತು ಆ ಎರಡು ದಿನ ಅಂತಲೂ ಶೇರ್ ಮಾಡ್ತೀನಿ. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.